ವೀಕ್ಷಕರೇ, ಈ ಗಿಡದಲ್ಲಿ ಹೆಜ್ಜೇನನ್ನು ನೀವು ಕಾಣ್ಬೋದು. ಈ ಹೆಜ್ಜೇನಿನ ಕಡಿತ ಎಷ್ಟು ತ್ರಾಸದಾಯಕ ಇರ್ತದಂತಂದರೆ ನೀವೇನು ಮಾಡಿದರೂ ಬಿಡೋದಿಲ್ಲ. ಇದು ಸಾಮಾನ್ಯವಾಗಿ ವೆಹಿಕಲ್ ಮೇಲೆ ಹೋಗುವಾಗ ಅಥವಾ ಮಕ್ಕಳು ಏನಾದರೂ ಅವಕ್ಕೆ ಬಾಲ್ ಹೊಡೆದು ಅಥವಾ ಕಲ್ಲಿನಿಂದ ಹೊಡೆದು ಏನಾದರೂ ಡಿಸ್ಟರ್ಬ್ ಮಾಡಿದ್ರೆ ಮಾತ್ರ ಅವು ಬೆನ್ನು ಹತ್ತಿ ಕಚ್ತವೆ. ಯಾಕಂದರೆ ಒಂದಕ್ಕೆ ಹೊಡೆದ್ರೆ ಅದ್ರ ಫೆರೋಮೋನ್ಸ್ ರಿಲೀಸಾಗಿ ಎಲ್ಲ ಎದ್ದು ಬೆನ್ನು ಹತ್ತಿ ನಿಮಗೆ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆಗ ಅಗಾಧ ತೊಂದರೆ. ಹಾಗಾಗಿ ಇದಕ್ಕೊಂದು ಉಪಾಯ ಇದೆ ವೀಕ್ಷಕರೇ. ಎಲ್ಲೇ ಒಂದು ಹೆಜ್ಜೆನಿರಲಿ, ಅದರ ಸುತ್ತಲೂ ಸಮೀಪದಲ್ಲಿಯೇ ತಮಗೆ ಒಂದು ಸೀತಾಫಲ ಗಿಡ ಇದ್ದಿರ್ತದೆ. ಆ ಸೀತಾಫಲದ ಎಲೆಗಳನ್ನು ತೆಗೆದುಕೊಂಡು, ಇಲ್ಲಿ ನಾನು ಸೀತಾಫಲದ ಗಿಡವನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ಮಗ್ಗಲಲ್ಲೇ ಅಲ್ಲಿರ್ತಕ್ಕಂಥದ್ದು. ಈ ಸೀತಾಫಲದ ಎಲೆಯನ್ನು ತೆಗೆದುಕೊಂಡು ಉಜ್ಜಿ ಮೈಯೆಲ್ಲ ಹಚ್ಕೊಂಡ್ಬಿಟ್ರೆ ತಮಗೆ ಹೆಜ್ಜೆಯನ್ನು ಕಡಿಯೋದು ನಿಲ್ಲಿಸಿಬಿಡ್ತವೆ ಮತ್ತು ಅವು ಹಾರಿ ಹೋಗ್ತವೆ. ಇದೊಂದು ಪರಿಸರದಲ್ಲಿ ಅತ್ಯಂತ ಉಪಯುಕ್ತ ಮಾಹಿತಿ. ಇಲ್ಲ ಅಂದರೆ ಹೆಜ್ಜೆಯನ್ನು ಕಚ್ಚಿ ಭಾಳ ಜನ ತಮ್ಮ ಸಾವಿಗೀಡಾಗಿದ್ದಾರೆ, ದವಾಖಾನೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಹೀಗಾಗಿ ಇಂಥ ಈ ಉಪಯುಕ್ತ ಮಾಹಿತಿಯನ್ನು ತಾವು ಪಡಿಬೇಕು. ಅದರಿಂದ ತಪ್ಪಿಸಿಕೊಳ್ಳೋಕ್ಕೆ ಇದೊಂದು ಅತ್ಯಂತ ಏನು ಸುಲಭ ಉಪಾಯ. ವೀಕ್ಷಕರೇ, ಧನ್ಯವಾದ. ನಾನು doctor Shankarappa Hatti, professor zoology, ನಿವೃತ್ತ.